ಹಬ್ಬಗಳು ಬರ್ತಾ ಇದೆ ಅಂತಂದರೆ ಅಥವಾ ಸ್ಪೆಷಲ್ ಡೇಸ್ ಇದೆ ಅಂತಂದರೆ ಶಾಪಿಂಗ್ ಅಂತೂ ಶುರು ಮಾಡಲೇಬೇಕು. ದಿನಸಿ ಆಗ್ಬೋದು, ಬಟ್ಟೆಗಳನ್ನಾಗ್ಬೋದು, ಶಾಪಿಂಗ್ ಮಾಡೋದಕ್ಕೆ ಶುರು ಮಾಡಿಬಿಡ್ತೀವಿ. ಸೊ ಅದೇ ರೀತಿಯಾಗಿ ನಾನು ಯುಗಾದಿ ಹಬ್ಬಕ್ಕೆ ಸ್ವಲ್ಪ ದಿನಸಿ ಐಟಮ್ಸನ್ನು ಶಾಪಿಂಗ್ ಮಾಡಿದ್ದೀನಿ. ಏನೆಲ್ಲ ಮಾಡಿದ್ದೀನಿ ಬನ್ನಿ ನೋಡ್ಕೊಂಡು ಬರೋಣ. ನಾನು ಇದನ್ನು ಜಿಯೋ ಮಾರ್ಟಲ್ಲಿ ಆರ್ಡರ್ ಮಾಡಿದ್ದೆ. ನನಗೆ ಅಲ್ಲಿ ಅನ್ಪಾಲಿಶ್ಡ್ ಬೇಳೆಗಳೆಲ್ಲ ಸಿಗುತ್ತೆ. ಸೊ ಆ ಬೇಳೆಗಳನ್ನೇ ನಾನು ಉಪಯೋಗಿಸೋದು. ಕೆಲವೊಂದು ಪ್ರಾಡಕ್ಟ್ ಬೇಕಿತ್ತು ಎಕ್ಸ್ಟ್ರಾ, ಅದನ್ನು ಕೂಡ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿಯಾಗಿರುವಂಥ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಸ್ನೇಹಿತರೆ, ನಾನು ಇಷ್ಟಪಟ್ಟು ಮಾಡ್ತಾ ಇರುವಂಥ ವಿಡಿಯೋ. ಯಾಕಂದರೆ ಕೆಲವೊಬ್ಬರು ಅಂತಲ್ಲ, ಎಲ್ರಿಗೂ ಕೂಡ ಏನೋ ಒಂದು 10 ರೂಪಾಯಿ ಸೇವ್ ಆದರೂ ಕೂಡ ಎಷ್ಟೋ ಸೇವ್ ಆದಂಗೆ ಅನ್ನಿಸ್ತಾ ಇರುತ್ತೆ. ಸೊ ಅದೇ ರೀತಿಯಾಗಿ ಇದರಲ್ಲಿ ತುಂಬ ಅಂದರೆ ತುಂಬಾ ದುಡ್ಡು ಸೇವಿಂಗನ್ನು ಮಾಡ್ಬೋದು, ಮತ್ತು ನಮಗೆ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಪ್ರಾಡಕ್ಟ್ಗಳು ಸಿಗುತ್ತೆ ಅಂತ ಹೇಳ್ಬೋದು. ಎಲ್ಲದನ್ನು ಹೇಳೋದಕ್ಕಾಗಲ್ಲ, ಕೆಲವೊಂದು ಇದ್ದೇ ಇರುತ್ತೆ. ಇಷ್ಟ ಆದವರು ನೀವು ಇದನ್ನು ಇನ್ಸ್ಟಾಲ್ ಮಾಡ್ಕೊಂಡು ತರಿಸ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಸರ್ಫೆಕ್ಸಲ್ ಬೇಕಿತ್ತು, ಸೊ ಸರ್ಫೆಕ್ಸಲ್ ಲಿಕ್ವಿಡನ್ನು ತರಿಸಿದ್ದೀನಿ. ಸೊ ಅದೇ ರೀತಿಯಾಗಿ ನೋಡಿ, ಇವೆಲ್ಲ ಅನ್ಪಾಲಿಶ್ಡ್ ಬೇಳೆಗಳು ಸ್ನೇಹಿತರೆ. ಇದರಲ್ಲಿ ಪಾಲಿಶ್ಡ್ ಇರೋದು ಸಿಗುತ್ತೆ. ಸೊ ಅನ್ಪಾಲಿಶ್ಡ್ ಬೇಳೆಯನ್ನು ತರಿಸಿದ್ದೀನಿ. ಅದೇ ರೀತಿಯಾಗಿ ಫಾರ್ಚೂನ್ ಮೈದಾ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬ ಇಷ್ಟ. ಮತ್ತು ಇದು ಅನ್ಪಾಲಿಶ್ಡ್ ಬೇಳೆ, ತೊಗರಿ ಬೇಳೆ ಒಬ್ಬಟ್ಟು ಅಂತ ಹೇಳಿದ್ರೆ ತೊಗರಿ ಬೇಳೆ, ಮೈದಾ, ಚಿರೋಟಿ ರವೆ ಬೇಕೇ ಬೇಕಲ್ವ. ಸೊ ಅದೇ ರೀತಿಯಾಗಿ ನಾನಿಲ್ಲಿ 2 kg ಅಷ್ಟು ತರಿಸಿದ್ದೀನಿ. 2 kgದು ಒಬ್ಬಟ್ಟು ಮಾಡೋದಿಲ್ಲ, ಸ್ವಲ್ಪ ಮನೆಗೂ ಬೇಕಾಗತ್ತೆ ಅಂತ. ಇದು ಅಷ್ಟೇ ಸೂಪರ್ ಸೇವರ್ ಪ್ಯಾಕ್ ಅಂತ ಆಯಿತು. ಸೊ ಅದನ್ನು ತರಿಸ್ದೆ. ಅದರಲ್ಲಿ ಸ್ಕ್ರಬ್ಬರ್ ಕೂಡ ಫ್ರೀ ಇರುತ್ತೆ ಸ್ನೇಹಿತರೆ. ಓಕೆ, ಅದು ವರ್ತ್ ಮನಿ ಅಂತ ಅನ್ನಿಸ್ತು. ಸೊ ಅದಕ್ಕೆ ಅದನ್ನು ಬುಕ್ ಮಾಡಿ ತರಿಸ್ಕೊಂಡೆ. ಎವ್ರಿ ಮಂತ್ ನಾನು ಇದನ್ನೇ ಬುಕ್ ಮಾಡಿ ತರಿಸ್ಕೊಳ್ಳೋದು. ನಾನಿಲ್ಲಿ ಜಾಗ್ರಿ ಪೌಡರ್, ಇದು ಕೂಡ ಆರ್ಗ್ಯಾನಿಕ್ ಅಂತ ಹೇಳಿ, ಈ ಸಲ ಬ್ರ್ಯಾಂಡು ಚೇಂಜ್ ಆಯಿತು, ಇದು ಡಾಕ್ಟರ್ ಬ್ರ್ಯಾಂಡ್ ಅಂತ ಅಂದ್ಬಿಟ್ಟು ನಾನು ಟ್ರೈ ಮಾಡೋಣ ಅಂತ ತರಿಸ್ಕೊಂಡೆ. ಬಟ್ ತುಂಬಾ ತುಂಬ ಚೆನ್ನಾಗಿದೆ. ನಮಗೆ ಆ ಬೆಲ್ಲದ ಫ್ಲೇವರೇ ಬರುತ್ತೆ ಸ್ನೇಹಿತರೆ. ನಾನು ಇದಕ್ಕೂ ಮುಂಚೆ ಬೇರೆ ತರಿಸ್ತಾ ಇದ್ದೆ, ಅದರಲ್ಲಿ ಅಷ್ಟು ಅನ್ನಿಸ್ತಾ ಇರಲಿಲ್ಲ. ಬಟ್ ಇದರಲ್ಲಿ ತುಂಬ ಚೆನ್ನಾಗಿದೆ ಫ್ಲೇವರೆಲ್ಲ. ಅದೇ ರೀತಿಯಾಗಿ ಚಿರೋಟಿ ರವೆ, ಮೈದಾ ನಾನಿಲ್ಲಿ ಸುಮಾರು 2 kg ಅಷ್ಟನ್ನು ತರಿಸಿದ್ದೀನಿ ಸ್ನೇಹಿತರೆ, ಬೇಕಾಗತ್ತೆ ಅಂತ ಹೇಳಿಬಿಟ್ಟು. ಇದು ಚಿರೋಟಿ ರವೆ, ಚಿರೋಟಿ ರವೆ 1 kg ಅಷ್ಟು ತರಿಸಿದ್ದೀನಿ. ಗರಂ ಮಸಾಲ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು, ಸೊ ಅದಕ್ಕೆ ಒಂದು ಬೇರೆ ಪ್ಯಾಕನ್ನು ತರಿಸಿದೆ. ಅದಕ್ಕೆ ಒಂದನ್ನು ಬೈ ಮಾಡಿದ್ರೆ ಮತ್ತು ಇನ್ನೊಂದು ಪನ್ನೀರ್ ಮಸಾಲ ಅಂತ ಫ್ರೀ ಇತ್ತು. ಅದಕ್ಕೆ ನನಗೆ ಗೊತ್ತಿರಲಿಲ್ಲ, ಬುಕ್ ಮಾಡಬೇಕಾದ್ರೆ ಅದೇನು ತೋರಿಸಿರ್ಲಿಲ್ಲ, ಆ ಪ್ರಾಡಕ್ಟ್ ಬಂದಮೇಲೆ ನೋಡಿದ್ದು. ಮತ್ತು ಇಲ್ಲಿ ಸಾಲ್ಟ್, ಪಿಂಕ್ ಸಾಲ್ಟನ್ನು ತರಿಸಿದ್ದೀನಿ. ಚೆನ್ನಾಗಿರುತ್ತೆ ಇದು ಕೂಡ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರಲ್ವ, ಸೊ ಅದಕ್ಕೆ ಇದನ್ನು ತರಿಸಿದ್ದು. ಇದರಲ್ಲೂ ಕೂಡ ಇಷ್ಟು ಅಂತ ಅಮೌಂಟು ಸೇವ್ ಆಗುತ್ತೆ ಸ್ನೇಹಿತರೆ. ನೀವು ಅಲ್ಲಿ ಹೋದರೆ ನೋಡ್ಬೋದು MRPಗೂ ಮತ್ತು ಆಫರ್ ರೇಟಿಗೂ ಏನಿರುತ್ತೆ ಅಂತ ಅಂದ್ಬಿಟ್ಟು ನೀವು ಚೆಕ್ ಮಾಡ್ಬೋದು. ಅದೇ ರೀತಿಯಾಗಿ ಅರಿಶಿನ ನಾನು ಮನೆಯಲ್ಲೇ ಮಾಡ್ಕೋತೀನಿ, ಬಟ್ ಈ ಸಲ ಖಾಲಿ ಆಗಿಬಿಟ್ಟಿತ್ತು, ಟೈಮ್ ಇರಲಿಲ್ಲ ಮಾಡೋದಕ್ಕೆ ಅಂತ ನಾನಿಲ್ಲಿ ಎವರೆಸ್ಟ್ ಕಂಪ್ನಿದು ತರಿಸಿದೆ. ಸೊ ಇಷ್ಟನ್ನು ಸದ್ಯಕ್ಕೆ ಎಮರ್ಜೆನ್ಸಿ ಬೇಕು ಅಂತ ಹೇಳಿ ಇಷ್ಟನ್ನು ತರಿಸಿದೆ. ಇನ್ನು ಬುಕ್ ಮಾಡೋದಿತ್ತು, ಅದನ್ನು ನೆಕ್ಸ್ಟಿಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾನು ಹೇಳ್ದಾಗೆ ಒಬ್ಬಟ್ಟಿಗೆ ಬೇಕಾಗಿರುವಂಥ ಐಟಮ್ಸನ್ನು ತರಿಸಿದ್ದೀನಿ ಅಂತ ಹೇಳಿದೆ. ಸೊ ಈ ಐಟಮ್ಸ್ಗಳನ್ನು ಉಪಯೋಗಿಸ್ಕೊಂಡು ಈವನ್ ಸಿಂಪಲಾಗಿ ಬಿಗಿನರ್ಸ್ ಇದ್ದರೂ ಕೂಡ ತುಂಬ ಸುಲಭವಾಗಿ ರುಚಿಯಾಗಿ ಮಾಡುವಂಥ ಒಬ್ಬಟ್ಟು ರೆಸಿಪಿ ಕೂಡ ಈ ವಿಡಿಯೋದಲ್ಲಿ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋನ ಸೇವ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಫಸ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ತುಂಬಾ ತುಂಬ ಈಸಿ ಆಗಿರೋವಂಥ ರೆಸಿಪಿ. ಹೋಗ್ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ. ಕಣ್ಮುಚ್ಚಿ ಕಣ್ ತೆರೆಯೋದ್ರೊಳಗಡೆ ಒಬ್ಬಟ್ಟು ಮಾಡ್ತೀವಿ ಅಂದರೆ ನಂಬ್ತೀರಾ ಸ್ನೇಹಿತರೆ? ಹೌದು, ಅರ್ಧ ಗಂಟೆನೂ ಟೈಮ್ ಬೇಡ. ರುಚಿ ರುಚಿಯಾಗಿರೋ ಅಂಥ, ಮೆತ್ತಗಿರೋ ಅಂಥ, ತೆಳುವಾಗಿ ಮಾಡೋ ಅಂಥ ಬೇಳೆ ಒಬ್ಬಟ್ಟು. ಇದನ್ನು ನೀವು ಯಾವತ್ತೂ ಕೂಡ ಈ ರೀತಿಯಾಗಿ ಟ್ರೈ ಮಾಡಿರಲ್ಲ, ಮಿಸ್ ಮಾಡದೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈವನ್ ಬಿಗಿನರ್ಸ್ ಇದ್ದರೂ ಕೂಡ ಸೂಪರ್ ಡೂಪರಾಗಿ ಬರೋ ಅಂಥ ರೆಸಿಪಿ. ನಾನು ಹಾಕೋ ಅಂಥ ಮೆಷರ್ಮೆಂಟು ಅಥವಾ ಇಂಗ್ರೀಡಿಯೆಂಟ್ಸನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು 1.5 ಕಪ್ಪಷ್ಟು ಬೌಲ್ ಆಗ್ಬೋದು, ಕಪ್ ಆಗ್ಬೋದು, ಒಂದು ಮೆಷರ್ಮೆಂಟಿಗೆ ತೊಗೊಳ್ಳಿ. ಮೈದಾ ತೊಗೊಂಡಿದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಚಿಟಿಗೆ ಉಪ್ಪು, ಚಿಟಿಗೆ ಅರಿಶಿಣ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ನೋಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ತೆಳುವಾಗಿ ಕಲಿಸ್ಕೊಳ್ಳೋಣ. ಕಲಸೋದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇದ್ದರೆ ಪಕ್ಕ ಪರ್ಫೆಕ್ಟಾಗಿ ಹೋಳ್ಗೆನ ಮಾಡಿಬಿಡ್ಬೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ತೆಳುವಾಗಿ ಅಂತ ಹೇಳಿದೆ ಅಲ್ವಾ, ಅದು ಯಾಕೆ ಕಲಿಸ್ಕೋಬೇಕು ಅಂತ ಹೇಳಿದ್ರೆ ನಾನಿಲ್ಲಿ ರವೆ ಹಾಕಿರೋದ್ರಿಂದ ಅದು ಹರಳುತ್ತೆ, ಅದಕ್ಕೋಸ್ಕರ. ಆಮೇಲೆ ಮತ್ತೆ ಗಟ್ಟಿ ಆಗತ್ತೆ, ಮತ್ತು ಹೋಳಿಗೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇಷ್ಟು ಈ ಒಂದು ಮೆಷರ್ಮೆಂಟಲ್ಲಿ ಅಥವಾ ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲಸಿದಾದ್ಮೇಲೆ ಒಂದು 10 ನಿಮಿಷ ಅದನ್ನು ರೆಸ್ಟಲ್ಲಿಟ್ಟರೆ ಸಾಕಾಗತ್ತೆ. ನೋಡಿ, ಇವಾಗ ಪರ್ಫೆಕ್ಟಾಗಿ ಆಗಿದೆ. ಇದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಕಡೆ ಎತ್ತಿಟ್ಬಿಡೋಣ. ಬನ್ನಿ ಹೂರಣ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ದಪ್ಪ ತಳ ಇರುವಂಥ ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು 2 ಲೀಟರಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ಇವಾಗ 1 ಕಪ್ಪಷ್ಟು ತೊಗರಿ ಬೇಳೆಯನ್ನು ಹಾಕ್ತಾ ಇದ್ದೀನಿ. ಇದು 1 ಕಪ್ ಅಂದರೆ 1/4 ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಹಿಡಿಯತ್ತೆ. ಇದು ಚೆನ್ನಾಗಿ ಬೇಯಬೇಕು. ಮಧ್ಯೆ ಯಾವುದೇ ರೀತಿಯಾಗಿರುವಂಥ ಗಟ್ಟಿಯಾಗಿ ಇರಬಾರ್ದು ಬೇಳೆನಲ್ಲಿ. ನೋಡಿ, ಈ ಥರ ಹಿಂಗೆ ನೊರೆ ಬಂದಿರುತ್ತಲ್ವ, ಇದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಬಿಡೋಣ. ಆಲ್ಮೋಸ್ಟ್ ಇವಾಗ ಬೇಯ್ತಾ ಬಂದಿದೆ. ಬೇಳೆ ಸ್ವಲ್ಪ ಚೆನ್ನಾಗಿರೋದು ತೊಗೊಂಡ್ರೆ ಚೆನ್ನಾಗಿ ಈವನ್ ಆಗಿ ಬೇಯುತ್ತೆ.
ಅಷ್ಟರೊಳಗಡೆ ಬನ್ನಿ ಇಲ್ಲಿ ಕಾಯಿ ಮತ್ತು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಪುಡಿ ಮಾಡ್ಕೊಂಡು ಬರೋಣವಾ. ನಾನಿಲ್ಲಿ ಕಾಯಿ ಅರ್ಧ ಹೋಳಲ್ಲಿ ಅರ್ಧ ಭಾಗ ತೊಗೊಂಡಿದ್ದೀನಿ. ನಾವು ಈ ಟೈಮ್ನಲ್ಲಿ ಹಿಂಗೆ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಬೇಳೆ ರುಬ್ಬಬೇಕಾದ್ರೆ ಈಸಿಯಾಗಿ ಆಗಿಬಿಡುತ್ತೆ. ನಾನಿಲ್ಲಿ ಕಾಯಿನ ರುಬ್ಬಬೇಕಾದ್ರೆ ನೀರನ್ನು ಆ್ಯಡ್ ಮಾಡಿಲ್ಲ. ನೋಡಿ, ಈಗ ಬೇಳೆ ಬೆಂದಿದೆ. ಈ ಟೈಮ್ನಲ್ಲಿ ಆ ಕಟ್ಟನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ. ಈಗ ಆಲ್ರೆಡಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ. ಇವಾಗ ಈ ಟೈಮ್ನಲ್ಲಿ ನಾನು ಯಾವ ಕಪ್ಪಲ್ಲಿ ಬೇಳೆ ತಗೊಂಡಿದ್ದೆ ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಬೇಳೆಗೆ 1 ಕಪ್ಪಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ನಾನು ರುಬ್ಬಿಟ್ಕೊಂಡಿರೋ ಅಂಥ ತೆಂಗಿನಕಾಯಿನ ಕೂಡ ಇದಕ್ಕೆ ಸೇರಿಸಿ ಎರಡೂ ಕೂಡ ಚೆನ್ನಾಗಿ ಹೊಂದ್ಕೊಬೇಕು. ಕಾಯಿ, ಬೆಲ್ಲ, ಬೇಳೆ ಮೂರು ಕೂಡ ಚೆನ್ನಾಗಿ ಹೊಂದಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡೋಣ. ಬೆಲ್ಲ ಕರಗಬೇಕಾದ್ರೆ ಸ್ವಲ್ಪ ನೀರು ಥರ ಅನಿಸತ್ತೆ, ಬಟ್ ಆ ಥರ ಏನಿಲ್ಲ. ಅದಾದಮೇಲೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನು ಹಾಕಿರುವಂಥ ಮೆಷರ್ಮೆಂಟ್ ಕರೆಕ್ಟಾಗಿರುತ್ತೆ ಸ್ನೇಹಿತರೆ. ನೋಡಿ, ಸ್ವಲ್ಪ ತೆಳುವಾಗಿದೆ. ಈ ಥರ ಕೈ ಬಿಡ್ದಲ್ಲೇ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಬೆಲ್ಲ ಕರಗ್ತಾ ಕರಗ್ತಾ ಸ್ವಲ್ಪ ನೀರು ಥರ ಅನಿಸತ್ತೆ. ಇವಾಗ ಪರ್ಫೆಕ್ಟಾಗಿ ಆಗಿತ್ತು. ನೋಡಿ, ಇದು ತಣ್ಣಗಾದ್ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಕೈನಲ್ಲಿ ಮುಟ್ಬೋದು, ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ಇದನ್ನು ಎರಡು ಭಾಗ ಮಾಡಿಕೊಂಡು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದನ್ನು ರುಬ್ಬಬೇಕಾದ್ರೆ ಯಾವುದೇ ರೀತಿಯಾಗಿರುವಂಥ ನೀರನ್ನಾಗಲಿ ಕಟ್ಟನ್ನಾಗಲಿ ಸೇರಿಸಬಾರ್ದು, ಹಾಗೇನೆ ರುಬ್ಕೋಬೇಕು. ಸ್ವಲ್ಪ ಪರವಾಗಿಲ್ಲ, ತರಿ ತರಿ ಇದ್ದರೂ ಕೂಡ ಏನು ಪ್ರಾಬ್ಲಮ್ ಏನಿಲ್ಲ. ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ. ಗ್ರೈಂಡರ್ ಇತ್ತು ಅಂದರೆ ಗ್ರೈಂಡರ್ಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸಿನಲ್ಲಿ ಅಂದರೆ ಪೂರ್ತಿಯಾಗಿ ನುಣ್ಣಗಾಗೋದಿಲ್ಲ, ಬಟ್ ನುಣ್ಣಗಾಗಿಲ್ಲ ಅಂತ ಏನು ವರಿ ಬೇಡ. ನೋಡಿ, ಈಗ ಎರಡು ಭಾಗನೂ ಕೂಡ ನಾನು ಪೂರ್ತಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನಮಗೆ ಯಾವ ಸೈಜಲ್ಲಿ ನಾವು ಹೋಳಿಗೆ ಮಾಡ್ತೀವಿ ಆ ಸೈಜಲ್ಲಿ ನಾವು ಉಂಡೆಯನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಬೇಳೆ ಹಾಕಿದ್ದೆ ಅಂದರೆ ನನಗೆ ಸುಮಾರು ಒಂದು 25ರಿಂದ 26 ಹೋಳಿಗೆ ರೆಡಿ ಆಯಿತು ಸ್ನೇಹಿತರೆ. ನೋಡಿ, ಇವಾಗ ಒಂದು ನಿಂಬೆಹಣ್ಣು ಗಾತ್ರಕ್ಕಿಂತ ಸ್ವಲ್ಪ ಕಡಿಮೆ ನಾನಿಲ್ಲಿ ಕನಕನ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಹೂರ್ಣ ಇಟ್ಬಿಟ್ಟು ಈ ರೀತಿಯಾಗಿ ಫಿಲ್ ಮಾಡಿಕೊಂಡು ಒಂದು ಹೋಳಿಗೆ ಪೇಪರ್ ಮೇಲೆ ಅದನ್ನು ಕೈಯಿಂದನೂ ಬೇಕಾದರೂ ಸ್ಪ್ರೆಡ್ ಮಾಡ್ಬೋದು, ಇಲ್ಲ ಲಟ್ಟಣಿಗೆಲಿ ಬೇಕಾದರೂ ಮಾಡ್ಬೋದು. ಈಸಿಯಾಗಿ ಬಂದ್ಬಿಡತ್ತೆ. ನೋಡ್ತಾ ಇರ್ಬೋದು. ಇದ್ರ ಮೇಲೊಂದು ಟ್ರಾನ್ಸ್ಪರೆಂಟ್ ಶೀಟನ್ನು ಹಾಕ್ಕೊಂಡು ತಟ್ಟೋದ್ರಿಂದ ಈವನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಎಳೆದ್ರೂ ಕೂಡ ಅಷ್ಟು ತೆಳುವಾಗಿ ಬರ್ತಾ ಇದೆ. ನೋಡ್ತಾ ಇರ್ಬೋದು, ಕನಕ ಒಂದು ಕಡೆ, ಹೂರ್ಣ ಒಂದು ಕಡೆ, ಆ ಥರ ಏನೂ ಆಗ್ತಾ ಇಲ್ಲ.
ತುಂಬ ಚೆನ್ನಾಗಿ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ನೋಡಿ, ಎಷ್ಟು ನೀವು ತೆಳುವಾಗಿ ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ನೀವು ಕೈ ಮೇಲೆ ಬೇಕಾದರೂ ಹಿಂಗೆ ಫಿಲ್ ಮಾಡ್ಕೊಳ್ಬೋದು. ಬೇಳೆ ಹೋಳಿಗೆ ಅಂದರೆ ಸ್ವಲ್ಪ ದಪ್ಪ ಇರಬೇಕು, ಪೂರ್ತಿ ದಪ್ಪನೂ ಇರಬಾರ್ದು, ಪೂರ್ತಿ ತೆಳುವಾಗಿಯೂ ಕೂಡ ಇರಬಾರ್ದು. ನೋಡಿ, ಕೈ ಮೇಲಿಟ್ಟು ಕೂಡ ಇದನ್ನು ನೀಟಾಗಿ ಫಿಲ್ ಮಾಡ್ಕೊಳ್ಬೋದು. ಈಗ ಫಿಲ್ ಆಗಿದೆ. ಇವಾಗ ಹೋಳಿಗೆ ಪೇಪರ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಟ್ರಾನ್ಸ್ಪರೆಂಟ್ ಕವರ್ ಹಾಕಿ ಲಟ್ಟಣಿಗೆನಲ್ಲಿ ಲಟ್ಟಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಎಷ್ಟೇ ಇದ್ರೂ ಕೂಡ ಒಬ್ಬಟ್ಟು ಒಂದು ಅರ್ಧ ಗಂಟೆ ಒಳಗಡೆ ರೆಡಿ ಮಾಡಿಬಿಡ್ಬೋದು. ನೋಡ್ತಾ ಇದ್ದೀರಲ್ವ, ಲಟ್ಟಿಸ್ಬೇಕು, ಅದನ್ನು ತಟ್ಟಬೇಕು, ಎಳಿಬೇಕು ಅನ್ನೋ ಪ್ರಾಬ್ಲಮ್ಮೇ ಇಲ್ಲ ಸ್ನೇಹಿತರೆ. ನೋಡಿ, ಒಂದು ಲಟ್ಟಣಿಗೆ ಇದ್ದರೆ ಸಾಕು, 100 ಜನಕ್ಕಾಗೋವಷ್ಟು ಬೇಕಾದರೂ ಒಬ್ಬಟ್ಟನ್ನು ರೆಡಿ ಮಾಡಿಬಿಡ್ಬೋದು. ಇಲ್ಲಿ ಮೀಡಿಯಮ್ ಫ್ಲೇಮ್ಗಿಂತ ಕಡಿಮೆ ಇಟ್ಟು ತವಾನ ಬಿಸಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಹೋಳಿಗೆನ ತವಾ ಮೇಲೆ ಹಾಕಿದ್ರೆ ಅದಾಗದೇ ತಾನಾಗಿಯೇ ಆ ಪೇಪರನ್ನು ಬಿಟ್ಬಿಡುತ್ತೆ. ಮೇಲೆ ಇನ್ನೊಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ತುಂಬ ಈಸಿಯಾಗಿ ಸುಲಭವಾಗಿ ಮಾಡೋ ಅಂಥ ನೋಡಿ ಪೂರಿ ಥರ ಉಬ್ತಾ ಇದೆ. ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಮೆಷರ್ಮೆಂಟ್ಸ್ ಎಲ್ಲ ತುಂಬ ಕರೆಕ್ಟಾಗಿ ಬಂದಿತ್ತು. ಈ ರೀತಿಯಾಗಿ ಹೋಳಿಗೆ ಮಾಡಿಕೊಟ್ರೆ ಒಂದು ತಿನ್ನೋ ಅಂಥವ್ರು 4 ಬೇಕಾದರೂ ತಿಂತಾರೆ, ಯಾಕಂದರೆ ಅಷ್ಟು ರುಚಿಯಾಗಿರೋ ಅಂಥ ಬೇಳೆ ಒಬ್ಬಟ್ಟು. ಮಿಸ್ ಮಾಡದೆ ನೀವು ಕೂಡ ಈ ಒಂದು ಒಬ್ಬಟ್ಟ ರೆಸಿಪಿಯನ್ನು ಟ್ರೈ ಮಾಡಿ. ಈ ಒಂದು ಮೆಷರ್ಮೆಂಟಲ್ಲಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗತ್ತೆ. ಅದೇ ರೀತಿಯಾಗಿ ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲಿಗಾಗ್ಬೋದು ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಅರ್ಧ ಗಂಟೆ ಒಳಗಡೆ ಹೋಳ್ಗೆನ ರೆಡಿ ಮಾಡಿಬಿಡ್ಬೋದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಿಸಿ ಬಿಸಿ ಹೋಳ್ಗೆನ ತುಪ್ಪ ಜೊತೆ ತಿಂತಾ ಇದ್ದರೆ ಆಹಾ ಏನು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.